Hi hello welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಯಿತು ನಾನು ಸಿಕ್ಕಿ. ದಯವಿಟ್ಟು ಕ್ಷಮೆ ಇರಲಿ. ಫಸ್ಟಿಗೆ ಕ್ಷಮೆ ಕೇಳ್ತಾ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಇಡ್ಲಿ ಮಾಡ್ತಾಯಿದ್ದೀನಿ. ದಯವಿಟ್ಟು ವ್ಲಾಗ್ ಹಾಕೋದು ತುಂಬ ಡಿಸ್ಟೆನ್ಸ್ ಆಯಿತು, ದಯವಿಟ್ಟು ಕ್ಷಮಿಸಿ. ವ್ಲಾಗನ್ನು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ದೇವರಣೆಗೂ ತುಂಬಾ ಮುಖ್ಯ. ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಾಯಿದ್ರು ಯಾಕೆ ವ್ಲಾಗ್ನ ಹಾಕ್ತಾಯಿಲ್ಲ ಅಂತ. ನೋಡೋರು ಒಂದು ನೂರೈವತ್ತು ಜನ ಇನ್ನೂರು ಜನ ಆದ್ರೂ ಕೂಡ ತುಂಬ ಪ್ರೀತಿ ಇಟ್ಟಿದ್ದೀರಾ. ಆ ಪ್ರೀತಿಗೆ ಯಾವಾಗಲೂ ಚಿರಋಣಿ. ಸೊ ಹಿಂಗೆ ನೋಡಿ ನನ್ನನ್ನು ಸಪೋರ್ಟ್ ಮಾಡಿ. ತುಂಬ ಜನ ನನಗಂತೂ ನಾನು ಮಿಸ್ ಮಾಡ್ಕೋತಾ ಇದ್ದೀವಿ, ಪುನರ್ವನ್ ಮಿಸ್ ಮಾಡ್ಕೋತಾ ಇದ್ದೀವಿ ಅಂತ ಮೆಸೇಜ್ ಮಾಡಿರೋದು ನೋಡಿ ತುಂಬ ಖುಷಿ ಆಯಿತು ನನಗೆ. ಈಗ ಇಡ್ಲಿ ಬ್ಯಾಟರ್ಗೆ ಉಪ್ಪನ್ನು ಹಾಕಿರೋದನ್ನ ನಾನು ಬೆಳಗ್ಗೆ ಹಾಕೋತೀನಿ. ಸೊ ಹಾಗಾಗಿ ಸ್ವಲ್ಪ ರುಬ್ಬಿಟ್ಟಿದೆ. ಎಷ್ಟೊಂದು ಆಗ್ಬಿಟ್ಟಿತ್ತು ಅಂದರೆ ಇವತ್ತು ಸ್ವಲ್ಪ ಬೇಸಿಗೆ ಇತ್ತಲ್ವ, ಅಂದರೆ ಯುಗಾದಿ ಬಿಸಿಲು ಅಂತ ಮೊದಲೇ ಕೇಳಿದ್ವಲ್ವ. ಸೊ ಹಾಗಾಗಿ ಯುಗಾದಿ ಹಬ್ಬದ ಹಿಂದಿನ ಎರಡು ದಿನದಲ್ಲಿ ತುಂಬಾ ಬಿಸಿಲಿತ್ತು.
ಮಾರ್ನಿಂಗ್.
Good morning.
ನಾನು ಮಲ್ ಮಚ್ಚಿಕಡದ ಅಂತ ನೋಡ್ತಾ ಇದ್ದೆ. ಮಗ ಬಂದು ಏನು ಮಾಡ್ತಾನೆ ನೋಡೋಣ, ಮುಚ್ಚಿಕೊಂಬಿಡೋಣ ಅಂತ ಹೋಗ್ತಿದ್ದೆ, ಅಷ್ಟೊತ್ತಿಗೆ ಬಂದ್ಬಿಟ್ಟೆ. ಕಳ್ಳು ಮುಂಡಿದೆ.
ಎಲ್ಲ ಮುಂದೆ.
Good morning.
Good morning ಅತ್ತಮ್ಮ.
Good morning Acchamma.
ಇವತ್ತೇನು ಬರ್ತೇನು?
ಇವತ್ತು ಇಡ್ಲಿ ಸ್ಪೆಷಲು.
ಯಾಕ?
ಇನ್ನೇನು ಮಾಡೋಣ ಕಂದ?
ಏನಾದರೂ ಇವತ್ತು ಇಡ್ಲಿನೇ ಬೇಕು.
ಹ್ಞೂ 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 ಕೊಡ್ಲಾ? ಈಗಲೇ ತಿಂತೀಯಾ?
ಏ ಇಲ್ಲ, ಇನ್ನೂ ಆಗಿಲ್ವಲ್ಲ, ಇನ್ನೂ ಆಗಿಲ್ಲ.
ಆಗೈತೆ. ಇನ್ನೂ ಆಗಿಲ್ವಾ?
ಹ್ಮ್.
ಮುದ್ದಮ್ಮ, ಲವ್ you Bangaramma.
ಎರಡು
ನನ್ನ ರಾಜ್ಕುಮಾರ.
ಅತ್ತಮ್ಮ, ಏನು ಮಾಡ್ತಿದ್ಯಾ?
ಓನಮ್ಮ, ಇದು ತಿಂಡಿ ಮಾಡ್ತಿದ್ದೆ ಕಂದಮ್ಮ. ಪಪ್ಪ ಬರೋ ಟೈಮ್ ಆಯ್ತಲ್ಲ, ಅದಕ್ಕೆ ತಿಂಡಿ ಮಾಡ್ತಾ ಇದ್ದೆ, ಇಡ್ಲಿ ಮಾಡ್ತಾ ಇದ್ದೆ.
ನಿನ್ ಪ್ಲಾನ್ ಸಕ್ಸಸ್ಫುಲ್ ಆಗ್ಲೇ ಇಲ್ಲ ಅಲ್ಲ?
ನನ್ನ ಪ್ಲ್ಯಾನ್ ಸಕ್ಸಸ್ಫುಲ್ ಆಗಲೇ ಇಲ್ಲ. ಮಗ ಎದ್ದು ಬರ್ತೈತೆ, ಪಕ್ಕಕ್ಕೆ ಹೋಗಿ ಬಚ್ಚಿಕೊಬಿಡೋಣ ಅಂತ ನೋಡ್ತಿದ್ದೆ, ಅಷ್ಟೊತ್ತಿಗೆ ಬಂದ್ಬಿಟ್ಟೆ ನೀನು ಕಳ್ಳನ ಮಗ. ಅಯ್ಯೋ ಅಯ್ಯೋ ಅಯ್ಯೋ, ಕ್ಯೂಟಿ ಕ್ಯೂಟಿ ಬದಲು ಇದು
ಹೆಂಗೆ ಅಮ್ಮ ನಾನು?
Super hero. ಹ್ಞೂ ಫೋಟೋ. ಮುದ್ದು ಕಣಮ್ಮ. ತಿಂಡಿ ಮಾಡಿಲ್ಲ, ಮಾಡೋಕ್ಕಾಗಿಲ್ಲ. ಬೈಲಿ ಕುತ್ಕ. ಕುತ್.
ಬಟ್ಟೆ ಬಿಚ್ಚಿ ಬೆಳ ಬಿಡ ಬಟ್ಟೆ ಬಿಡ ಹಾಡ.
ತಿಂಡಿ ಮಾಡಿಲ್ಲ, ಏನು ಮಾಡೋದು?
ಹ್ಞೂ. ಏನು ಮಾಡ್ತೀನಿ?
ಮಾಡಿಲ್ಲ ಕಣಪ್ಪ. ತರ್ತೀಯ ಹೋಗಿ?
ಹ್ಞೂ.
ತರ್ತೀಯ?
ಎಂತ ಹೋಟ್ಲು ತಿಂಡಿ ಇಷ್ಟಪಡ್ತೀಯ?
ಯಾಕೆ ಓಪನ್ ಇರಲ್ಲ? ಓಪನ್ ಇರ್ತಾ ಹೋಗು.
ಅಲ್ಲ, ಏನು ಹೋಟ್ಲು ತಿಂಡಿ ಇಷ್ಟಪಡ್ತೀಯ ಅಂದೆ.
ಮಾಡಕ್ ಆಗ್ತಿಲ್ವಲ್ಲ.
ಇವತ್ತು ತಿಂಡಿ ಮಾಡಿಲ್ಲ ಅಂತ ಹೇಳ್ಬಿಟ್ಟು ರೇಗಿಸ್ತಾ ಇದ್ದೆ ನಮ್ಮ ಯಜಮಾನ್ರಿಗೆ. ಅವರು ರಿಯಾಕ್ಷನ್ ಹೆಂಗಿತ್ತು ಅಂದರೆ, ಸರಿ ಹಂಗೆ ಇರಿ, ಉಪವಾಸ ಇರಿ, ನೀನು ಉಪವಾಸ ಇರು, ನಾನು ನನ್ನ ಮಗ ಹೋಗ್ಬಿಟ್ಟು ಹೋಟ್ಲಲ್ಲಿ ತಿನ್ಕೊಬರ್ತೀವಿ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಸುಮ್ಮನೆ ಮಂತ್ಲಿ ಪ್ರಾಬ್ಲಮ್ ಆಗಿತ್ತು ನಿನ್ನೆ ಮೊನ್ನೆ, ಹಾಗಾಗಿ ಸ್ವಲ್ಪ ರೇಗಿಸ್ತಾ ಇದ್ದೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಸರಿ ಆಯಿತು ಬಿಡು, ಹೋಟ್ಲಲ್ಲಿ ತಿನ್ಕೊಬರ್ತೀವಿ, ನೀನು ಮಾತ್ರ ಉಪವಾಸ ಇರು ಅಂತ ಹೇಳ್ಬಿಟ್ಟು ಜೋಕ್ಸ್ ಮಾಡ್ತಾಯಿದ್ರು. ಮತ್ತೆ ಮಧ್ಯಾಹ್ನದ ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಮಾಡ್ದೆ. ಹಾ, ಜಾಗ ಸೆಂಡ್ ಆಗ್ತಿಲ್ಲ. ಎರಡು ವಿಡಿಯೋ ಮಾಡ್ದೆ ಹಂಗಾರು ನೋಡೋಣ ಅಂತ, ಸೆಂಡ್ ಆಗ್ತಿಲ್ಲ. ಎಡಿಟ್ ಮಾಡೀನಿ, ಸೆಂಡ್ ಆಗ್ತಿಲ್ಲ.
Anana paceye apati te te ku apati to apati kut kut kut. Anana paceye apati te.
ಹಿಂಗೆ ಫ್ರೆಂಡ್ಸ್ ಎಲ್ಲ ಡ್ಯಾನ್ಸ್ ಮಾಡಿದ್ದು, ಅದನ್ನು ವೀಡಿಯೋ ಎಡಿಟ್ ಮಾಡಿಕೊಡು ಅಂತ ಕೇಳಿದರು. ಆದರೆ ನಂದು ಯಾಕೋ ಗೊತ್ತಿಲ್ಲ, ವಾಟ್ಸಪ್ ಪ್ರಾಬ್ಲಮ್ ಆಗಿಬಿಟ್ಟಿದೆ, ಸ್ಟೇಟಸ್ ಹಾಕೋಕ್ಕಾಗ್ತಾಯಿಲ್ಲ, ಬರೀ ಫೋಟೋಸ್ ಮಾತ್ರ ಹಾಕ್ಬೋದು ಅಷ್ಟೇ, ವೀಡಿಯೋಸ್ ಹಾಕೋಕ್ಕಾಗ್ತಾಯಿಲ್ಲ. ಹಾಗೆ ವೀಡಿಯೋ ಕೂಡ ಯಾರಿಗೂ ಸೆಂಡ್ ಮಾಡೋಕ್ಕಾಗ್ತಾಯಿಲ್ಲ. ಅದಕ್ಕೆ ಈ ಥರ ಪ್ರಾಬ್ಲಮ್ ಆಗಿದೆ ಅಂದರೆ ನಿನಗೆ ಏನು ಬೇಕಾದರೂ ಆಗುತ್ತೆ, ನನಗೆ ಅಂತಂದರೆ ವೀಡಿಯೋ ಎಡಿಟ್ ಮಾಡಿಕೊಡಲ್ಲ, ನಿಂಗೆ ಎಡಿಟ್ ಎಲ್ಲ ಬರುತ್ತೆ, ಆದರೂ ಈ ಥರ ರೋಸ್ತಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ರು. ನಾನು ಯಾಕೆ ಇಷ್ಟು ದಿನ ವ್ಲಾಗ್ ಅಪ್ಲೋಡ್ ಮಾಡಿಲ್ಲ ಅಂತ ಹೇಳ್ಬಿಡ್ತೀನಿ ಫಸ್ಟು. ಏನಂತ ಅಂದರೆ, ಯುಗಾದಿ ಹಬ್ಬದವರೆಗೂ ನಾನು ವ್ಲಾಗ್ನ ಮಾಡ್ಕೊಂಡಿದ್ದೆ. ಅದೇನಾಯಿತು ಅಂದರೆ, ನೈಟು ಊರಿಗೆ ಹೋಗಿದ್ದು ಊರಿಗೆ ಹೋದ್ವಿ ನೆಕ್ಸ್ಟ್ ಎರಡು ದಿನ. ಇದಾದಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಡೇ ನಾವು ಊರಿಗೆ ಹೊರಡ್ತೀವಿ. ಆ ವ್ಲಾಗ್ನ ಕೂಡ ಇದರಲ್ಲೇ ಆ್ಯಡ್ ಮಾಡಿದ್ದೀನಿ. ಊರಿಗೆ ಹೋದಾದ್ಮೇಲೆ ಫೋನು ಚಾರ್ಜಿಗೆ ಹಾಕಿದ್ದವ ಪುನಿ ಬಂದು ಕತ್ಲೆಯಲ್ಲಿ ಚಾರ್ಜಿಗೆ ಹಾಕಿದ್ದೆ. ಪುನಿ ಬಂದು ಲೈಟ್ ಆನ್ ಮಾಡೋಕ್ಕೋಗಿ ಸ್ವಿಚ್ ಬೋರ್ಡ್ ತಗಲಿ, ಅಂದರೆ ನಾನು ಚಾರ್ಜ್ ಹಾಕಿರ್ತೀನಲ್ಲ ಅದ್ರ ಮೇಲೆ ಇಟ್ಟಿದ್ದೆ ಫೋನ್ನ. ಸೊ ಕೈ ತಗಲ್ಬಿಟ್ಟು ಫೋನ್ ಬಿದ್ದು ಎರಡು ಭಾಗವಾಗಿ ಒಡೆದೋಗ್ಬಿಟ್ಟಿತ್ತು. ಅದನ್ನ ಮತ್ತೆ ಇನ್ನು ನಾಲ್ಕು ದಿನ ಅದನ್ನು ರಿಪೇರಿ ಮಾಡಿಸ್ಲಿಲ್ಲ. ಆಮೇಲೆ ಪುನರ್ವು ಊರಲ್ಲೇ ಉಳ್ಕೊಂಡ. ಊರಲ್ಲೇ ಉಳ್ಕೊಂಡಿದ್ದ ಕಾರಣ ನನಗೆ ತುಂಬಾ ಬೇಜಾರಾಗಿತ್ತು. ಅಂದರೆ ಗೊತ್ತಲ್ಲ, ಅಂದರೆ ಮಕ್ಕಳು ನಿಜವಾಗ್ಲೂ ಆ ಟೈಮಲ್ಲಿ ಗೊತ್ತಾಗುತ್ತೆ ತಾಯ್ತನ ಏನು ಅನ್ನೋದು. ಇದ್ದಾಗ ಬೈಯೋದು, ಹೊಡಿಯೋದು, ಮುದ್ದು ಮಾಡೋದು ಎಲ್ಲದೂ ಸಹಜ. ಆದರೆ ಇಲ್ಲದಾಗ ಆ ಮಕ್ಕಳನ್ನ ಫೀಲ್ ಮಾಡಿಕೊಂಡು ಸಂಕಟ ಪಡೋದಿದೆಯಲ್ಲ, ನಿಜವಾಗ್ಲೂ ನಾನು ಅದನ್ನು ನರ್ಕನೇ ನೋಡಿ ಬಂದುಬಿಟ್ಟೆ. ಯಾರಿಗೂ ಹೇಳೋಕ್ಕಾಗ್ತಾಯಿಲ್ಲ, ಯಾರಿಗೂ ಬಿಡೋಕ್ಕಾಗ್ತಾಯಿಲ್ಲ. ಇವಳೇನು ಸೀಮೆಗಿಲ್ದದ ಮಗನ ಅಂತ ಅಂದ್ಕೊಬಿಡ್ತಾರೆ. ಆದರೆ ಮಕ್ಳ ಮೇಲೆ ಜೀವನೇ ಪ್ರಾಣನೇ ಇಟ್ಕೊಂಡಿರ್ತೀವಿ. ಅಂದರೆ ಅವನು ಅವನ ಆಸೆನೂ ಮುಖ್ಯ, ಮತ್ತು ನಮ್ಮ ಅತ್ತೆ ಮಾವನ ಆಸೆನೂ ಮುಖ್ಯ ನಮಗೆ. ನಮ್ಮದು ಸ್ವಲ್ಪ ದಿನ ಕಷ್ಟ ಆಗ್ಬೋದು. ಮತ್ತು ಈಗ ಮೇ ಜೂನ್ಗೆ ನಾವು ಸ್ಕೂಲಿಗೆ ಅಡ್ಮಿಷನ್ ಮಾಡಿದ್ರೆ ಮತ್ತು ಸಮ್ಮರ್ ಡೇನೇ ಕಾಯಬೇಕು ಅವನಿಗೆ ಟೈಮ್ ಆಗೋವರೆಗೂ, ಬೇಸಿಗೆ ರಜೆ ಕೊಡೋವರೆಗೂ.
ಹಂಗಂದ ನಾನು ಬರ್ತಾ ಹಾಲು ಐತಾ ಮೊಸರು ಐತಾ ಅಂತ ಕೇಳ್ಬೇಕು. ಹಾಲು ಐತೆ ಇತ್ತು, ಮೊಸರು
ಗೊತ್ತಾ?
ಬರ್ತಾ ಮೊಸರು ತರ್ಬೇಕಾದ್ರೆ ಹಾಲು ಮೊಸರು ಹಾಲು ನಂದು ಅಂತ ಹೇಳಿದ್ದೆ, ಮೊಸರು ನಂದು ಅಂತ ಹೇಳಿದ್ನಾ?
ಹ್ಮ್ ಸರಿ.
ಮೊಸರು ಹಾಲು ಮನೆ ತಂದಿದ್ದೀಯ, ಎರಡು ಕಸ ಮಾಡ್ತೀವಿ, ಮಗಿ ಕುಡಿಸ್ದಂಗೆ.
ಮೊಗಿಗೆ ಯಾಕೆ ಕೊಡ್ಸಿಲ್ಲ ಕೇಳು ಪುನರ್ಪುನಃ. ನಾನ್ ಮೊಗಿನ್ ಮೋಸ ಮಾಡಿ ಮೊಗಿನ್ ದುಡ್ಡು ಹೊಡ್ಕೊಂಡ್ ತಿನ್ಬೇಕೇನ?
ಅಲ್ಲ, ಅದಕ್ಕೆ ಎದುರಿಸುತ್ತೀಯ ಹ್ಞೂ ಅನ್ನು ಅಂತ. ಅದನ್ನೇನು ಮಾಡುತ್ತೆ? ಹ್ಞೂ ಅನ್ನೋದು ಕೇಳಿದ್ರೆ.
ಸೊ ಬೇಸಿಗೆ ರಜೆ ಕೊಡೋವರೆಗೂ ಅವನಿಗೆ ಸ್ಕೂಲ್ ಅಡ್ಮಿಷನ್ ಆದಮೇಲೆ ಕಾಯಬೇಕಾಗತ್ತೆ ಊರಿಗೆ ಹೋಗೋದಕ್ಕೆ ಬರೋಕ್ಕೆ. ಮತ್ತು ಇನ್ನೂ ನನಗೆ ಫುಲ್ ಹಿಂಸೆ ಹಿಂಸೆ ಆಗಿಬಿಡುತ್ತೆ ಊರಿಗೆ ಹೋಗೋದು ಬರೋದು ತುಂಬಾ ಕಡಿಮೆ ಆಗುತ್ತೆ, ಸ್ಕೂಲ್ ರಜೆ ಸಿಗೋಲ್ಲ ಅದು ಇದು ಅಂತ ಅಂದ್ಬಿಟ್ಟು. ಅದಕ್ಕೆ ಅವನು ಇಲ್ಲಿ ಇದ್ದು ಇದ್ದು ತುಂಬಾ ಬೋರ್ ಆಗಿಬಿಟ್ಟಿತ್ತು ಅವನಿಗೆ. ಮಾತೆತ್ತಿದ್ರೆ ಯುಗಾದಿ ಹಬ್ಬಕ್ಕೆ ಹೋದಾಗ ಅಲ್ಲೇ ಇರ್ತೀನಿ ಅಮ್ಮ, ಸಮ್ಮರ್ ಡೇ ಮುಗಿಸ್ಕೊಬರ್ತೀನಿ ಅಂತ ಹೇಳೋನು. ಅತ್ತೆ ಮಾವ ಕೂಡ ತುಂಬ ಆಸೆಪಟ್ಟರು, ಅಲ್ಲಿ ಇರಲಿ ಮಗು, ಯುಗಾದಿ ಹಬ್ಬಕ್ಕೆ ಹೋದಾಗ ಸ್ವಲ್ಪ ದಿನ ಬಿಟ್ಟಿರು, ಜಾತ್ರೆಗೆ ಬಂದಾಗ ಕರ್ಕೊಂಡು ಹೋಗುವಂತ್ರಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನನಗೆ ನಿಜವಾಗ್ಲೂ ಫುಲ್ಲು ಬ್ಲ್ಯಾಂಕ್ ಆಗಿಬಿಡ್ತು ಲೈಫು. ಅಂದರೆ ಒಂದೊಂದು ಅದನ್ನು ಅಂದರೆ ಮಕ್ಕಳನ್ನ ಬಿಟ್ಟಿರೋದು ಅದು ಬೇರೆ ವಿಚಾರ, ಆದರೆ ಅದನ್ನು ಎಲ್ಲದನ್ನು ಅದು ಕಲಿಬೇಕು, ಮುಂದೆ ಯಾವ ಸಿಚುವೇಶನ್ ಹೆಂಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಿಟ್ಟು ಬರ್ಬೇಕಾದ್ರೆ ಏನು ಅನ್ನಿಸ್ಲಿಲ್ಲ, ಬಿಡು ಆರಾಮಾಗಿರ್ಬೋದು ಅಂತ ಅಂದ್ಕೊಂಡು ಬಂದೆ. ಬಂದಮೇಲೆ ಫುಲ್ಲು ಡಿಪ್ರೆಷನ್ಗೆ ಹೋಗ್ಬಿಟ್ಟೆ. ನಾಲ್ಕೈದು ದಿನ ಫುಲ್ಲು ಅಳು ಬರ್ತಿದೆ, ತಡ್ಕೊಳಕ್ಕಾಗ್ತಾಯಿಲ್ಲ. ಬರೀ ಪುನ್ ಪುನಿ ಡ್ಯೂಟಿಗೆ ಹೋದರೆ ಒಬ್ಬಳೇ ಆಗ್ಬಿಡ್ತಾಯಿದ್ದೆ. ಫೋನ್ ಮಾಡೋದು ಅಳೋದು, ಬರೀ ಫೋನ್ ಮಾಡೋದು ಅಳೋದು, ಯಾವ ಇಂಟ್ರೆಸ್ಟು ಇಲ್ಲ, ಫೋನ್ ನೋಡೋಕ್ಕೂ ಕೂಡ ಇಂಟ್ರೆಸ್ಟ್ ಇಲ್ಲ. ಕೆಲವೊಂದು ಟೈಮು ನನಗೆ ಹೆಂಗೆ ಆಗ್ಬಿಡೋದು ಅಂದರೆ, ಪುನರ್ವನ್ನ ಮುದ್ದು ಮಾಡೋದಕ್ಕಿಂತ ಅವ್ನಿಗೆ ಬೈದಿದ್ದು, ಯಾವ ವಿಚಾರಕ್ಕೆ ಬೈದಿದ್ದೆ ಅದೆಲ್ಲ ಬರೀ ನೆನಪಾಗೋದು. ಇದ್ದಾಗ ಹಿಂಗೆ ಬೈದ್ಬಿಟ್ನಲ್ಲ ನಾನು ಅಂತ ಅದೇನೋ ಒಂಥರ ಹೇಳೋಕ್ಕಾಗ್ತಾಯಿಲ್ಲ. ತಾಯಿ ಸಂಕಟ ಅಂದರೆ ಆವಾಗಲೇ ಗೊತ್ತಾಗಿದ್ದು ನನಗೆ, ನಮ್ಮ ಅಮ್ಮರೆಲ್ಲ ಎಷ್ಟು ಮಿಸ್ ಮಾಡ್ಕೋತಾರೆ ನಮ್ಮನ್ನು, ನಾವೇನಾದ್ರು ಹೋಗ್ಲಿಲ್ಲ ಅಂದರೆ ನಮ್ಮ ಅಮ್ಮರು ಯಾಕೆ ಹಂಗೆ ಆಡ್ತಾರೆ ಅಂತ ಹೇಳ್ಬಿಟ್ಟು ಆವಾಗಲೇ ಗೊತ್ತಾಗಿದ್ದು ನನಗೆ ನಿಜವಾಗ್ಲೂ. ಸೊ ಹಾಗಾಗಿ ಫುಲ್ ಅಂದರೆ ಫುಲ್ ಮೆಂಟ್ಲು ಥರ ಆಗ್ಬಿಟ್ಟಿದ್ದೆ ನಾಲ್ಕು ದಿನ ಅಡ್ಜಸ್ಟ್ ಆಗೋವರೆಗೂ. ಆಮೇಲೆ ಆಮೇಲೆ ನಿಧಾನಕ್ಕೆ ಹೊಂದ್ಕೊಂಡೆ. ಇವಾಗಲೂ ಕೂಡ ನಾನು ಫಿಫ್ಟೀನ್ ಡೇಸ್ ಆದಮೇಲೆ ನಾನು ವ್ಲಾಗ್ನ ಅಪ್ಲೋಡ್ ಮಾಡ್ತಿರೋದಲ್ವ, ಇವಾಗಲೂ ಕೂಡ ಸ್ವಲ್ಪ ಸಂಕಟ ಇದೆ, ಆದರೆ ನಾರ್ಮಲ್ ಸ್ಟೇಜಿಗೆ ಬಂದಿದ್ದೀನಿ. ಹಂಗಾಗಿ ವೀಡಿಯೋನ ಇವತ್ತು ಎಡಿಟ್ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಎಡಿಟ್ ಮಾಡ್ತಾಯಿದ್ದೀನಿ. ತುಂಬ ಜನ ಮೆಸೇಜ್ ಮಾಡಿದ್ದಾರೆ, ಅವ್ರಿಗೆಲ್ಲ ಬ್ಯುಸಿ ಇದೆ ಬ್ಯುಸಿ ಇದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ರಿಪ್ಲೈ ಮಾಡಿಬಿಟ್ಟಿದ್ದೆ. ಅದಕ್ಕೆ ಇವಾಗ ನಿಜವಾದ ರೀಸನ್ ಹೇಳೋಣ ಅಂತ ಹೇಳ್ಬಿಟ್ಟು ವ್ಲಾಗೆಲ್ಲ ಎಡಿಟ್ ಮಾಡ್ಬೇಕಾದ್ರೆ ಹೇಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಕಷ್ಟಪಟ್ಟೆ ಫ್ರೆಂಡ್ಸ್. ಅಂದರೆ ನಾಲ್ಕೈದು ದಿನ ಹೊಂದ್ಕೊಳ್ಳೋಕ್ಕೆ ನಿಜವಾಗ್ಲೂ ಅವ್ನು ಇಲ್ದಲೇ ಅಳು ಬರ್ತಾಯಿತ್ತು ಅಂದರೆ, ಪುನಿ ಡ್ಯೂಟಿಗೆ ಹೋಗಿರೋರು ಅಲ್ಲಿ ಕಾಲ್ ಮಾಡಿ ತಲೆ ತಿಂತಾಯಿದ್ದೆ, ನನ್ನ ಕೈಲಿ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ದುಗ್ದು ದುಗ್ಲಿಸ್ಕೊಂಡು ಅತ್ತಿರೋದುಂಟು. ರಾತ್ರಿ ಮೂರು ಗಂಟೆವರೆಗೂ ನಾಲ್ಕು ಗಂಟೆವರೆಗೂ ನಿದ್ದೆನೇ ಬರ್ತಾಯಿರಲಿಲ್ಲ. ಬರೀ ಅಳು ಅಳು ಅಳು, ಅವ್ನ ಫೋಟೋ ಅವ್ನ ವೀಡಿಯೋಸ್ ಹಾಕ್ಕೊಳ್ಳೋದು ಅಳೋದು, ಎಲ್ಲೋ ದೂರದ್ದು ಯುದ್ಧಕ್ಕೆ ಹೋಗಿದ್ದಾನೆ ಅನ್ನೋ ರೇಂಜಿಗೆ ಆಡ್ಬಿಟ್ಟೆ. ಆಮೇಲೆ ಆಮೇಲೆ ಸಮಾಧಾನ ಆಗಿ ಇವಾಗ ನನಗೆ ನಾನೇ ಅರ್ಥ ಮಾಡ್ಕೊಂಡಿದ್ದೀನಿ, ಅವ್ರಿಗೆ ಯಾವಾಗ ಅಜ್ಜಿ ಪ್ರೀತಿ, ತಾಯಿ, ಒಂದು ಹಳ್ಳಿ ಎಲ್ಲ ವಾತಾವರಣ, ಅವನಿಗೆ ಯಾವಾಗ ಈಗ ಆಟ ಆಡೋ ವಯಸ್ಸಲ್ಲಿ ತಂದು ಕೂಡಾಕೊಂಬಿಟ್ವು, ಮತ್ತು ಅವನಿಗೆ ಸಿಗುವಂಥ ಎಲ್ಲ ಪ್ರೀತಿ ಇದು ಆಟ ಆಡೋದೆಲ್ಲ ಆ ಬಾಲ್ಯನ ಕಳಿಬೇಕು ಅವನು. ನಾವು ನಾವು ಹೆಂಗೆ ಲೈಫ್ ಲೀಡ್ ಮಾಡೋದು ಚಿಕ್ಕ ವಯಸ್ಸಲ್ಲಿ, ಅವನಿಗೂ ಆ ಪ್ರೀತಿ ಸಿಗಬೇಕು ಅಂತೇಳಿ ಅರ್ಥ ಮಾಡಿಕೊಂಡು ನಮ್ಮ ಯಜಮಾನ್ರು ನಿಧಾನಕ್ಕೆ ಅರ್ಥ ಮಾಡ್ಸೋಕೆ ಸ್ಟಾರ್ಟ್ ಮಾಡಿದ್ರು. ಸುಮ್ಮನೆ ಇರು, ಈಗ ಎಲ್ಲಿ ಹೋಗುತ್ತೆ ಹೇಳು, ಅದಕ್ಕೂ ಆ ಆಸೆ ಇರುತ್ತಲ್ವ, ಅದ್ರ ಬಗ್ಗೆ ನನಗೂ ನಿನ್ನಷ್ಟೇ ಸಂಕಟ ಆಗ್ತೈತೆ, ನಿನಗಿಂತ ನನ್ನನ್ನು ಜಾಸ್ತಿ ಹಚ್ಕೊಂಡಿದ್ದ ಅವನು, ಆದರೆ ನಾನು ಬಿಟ್ಟಿದ್ದೀನಿ ಅಂದರೆ ಅರ್ಥ ಮಾಡ್ಕೋಬೇಕು. ಅವನು ನಮ್ಮನ್ನು ಜ್ಞಾನನೇ ಮಾಡ್ತಾಯಿಲ್ಲ ಫ್ರೆಂಡ್ಸ್, ನೆನಪೇ ಮಾಡ್ಕೋತಿಲ್ಲ ಅವನು. ಕಾಲ್ ಮಾಡು ಅಂದರೆ ಮಾತಾಡು ಅಂತಂದರೆ ನನಗೆ ಡಿಸ್ಟರ್ಬ್ ಮಾಡಬೇಡಿ, ನಂಗೆ ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳ್ತಾನೆ. ಅಷ್ಟು ಅವನು ಫ್ರೀಯಾಗಿ ಫ್ರೀ ಬರ್ಡ್ ಥರ ಎಲ್ಲೋ ಜೈಲಿಂದ ಆಚೆ ಹೋಗಿರೋ ಥರ ಫೀಲ್ ಮಾಡ್ಕೋತಾ ಇದ್ದಾನೆ ಅವನು. ಅದಕ್ಕೆ ನಮ್ಮನೆಯವ್ರು ಹೇಳ್ತಾಯಿದ್ರು, ಬಿಡು ಆಟ ಆಡಲಿ, ಇನ್ನು ನೆಕ್ಸ್ಟು ಸ್ಕೂಲು ಅದು ಇದು ಅಂತ ಅವನು ಬ್ಯುಸಿ ಆಗಿಬಿಡ್ತಾನೆ, ರಜೆ ಸಿಗಲ್ಲ, ಹೋಮ್ವರ್ಕು ಎಕ್ಸಾಮು ಅಂತ ಹೇಳ್ಬಿಟ್ಟು ಇದು ಮಾಡೋದು ಇದು ಮಾಡ್ತಾನೆ, ಇನ್ನು ಸಮ್ಮರ್ ಡೇನೇ ಕಾಯಬೇಕು ಊರಿಗೆ ಹೋಗೋದಾದರೆ. ಅದಕ್ಕೆ ಬಿಡು ಇರಲಿ, ಆರಾಮಾಗಿ ಇದ್ದು ಬರಲಿ ಸ್ವಲ್ಪ ದಿನ ಅಂತ ಹೇಳ್ಬಿಟ್ಟು ಅಂತ ಸಮಾಧಾನ ಮಾಡಿಸಿದ್ರು. ಇವಾಗ ಸ್ವಲ್ಪ ರಿಲೀಫ್ ಆಗಿದ್ದೀನಿ, ಸ್ವಲ್ಪ ಖುಷಿಯಾಗಿದ್ದೀನಿ. ಇನ್ನು ಮತ್ತೆ ಇನ್ನೊಂದು ನೆಕ್ಸ್ಟು ಈ ತಿಂಗಳು ಸಿಕ್ಸ್ಟೀನ್ತ್ ನಾನು ಊರಿಗೆ ಹೋಗ್ತೀನಿ. ಹಂಗಾಗಿ ಸ್ವಲ್ಪ ಮಾತಾಡಿಕೊಂಡು ವೀಡಿಯೋ ಕಾಲ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ಮಾತಾಡಿಸ್ತಾ ಇದ್ದೀನಿ ಅವನನ್ನು. ಅದು ಫೋನ್ ಮಾತೇ ಆಡ್ತಾ ಇರಲಿಲ್ಲ ಅವನು, ಎಲ್ಲಿ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾರೋ ಅಂತ. ಇಲ್ಲ ಅಮ್ಮ ನಾನು ಬ್ಯುಸಿ ಇದ್ದೀನಿ, ನಾನು ನನ್ನ ತಲೆ ತಿನ್ನಬೇಡ್ರಿ ಅಂತ ಹೇಳ್ಬಿಟ್ಟು ಕಟ್ಟೆ ಮಾಡಿಬಿಡೋನು. ಮಾತಾಡ್ತಾಯಿಲ್ಲ ಮಾತಾಡ್ತಾಯಿಲ್ಲ ಅಂತಲೇ ಒಂದು ನಾಲ್ಕೈದು ದಿನ ಡಿಪ್ರೆಷನಿಗೆ ಹೋಗ್ಬಿಟ್ಟಿದ್ದೆ ನಾನು. ಸೊ ಇವಾಗ ನಾರ್ಮಲ್ ಸ್ಟೇಜಿಗೆ ಬಂದಾಗ ಹೇಳೋದ್ನೆಲ್ಲ ವ್ಲಾಗ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಅದಕ್ಕೆ ಏನು ಅಂದ್ಕೊಬೇಡಿ, ದಯವಿಟ್ಟು ಕ್ಷಮೆ ಇರಲಿ. ಇಷ್ಟು ದಿನ ವ್ಲಾಗ್ ಅಪ್ಲೋಡ್ ಮಾಡಿಲ್ಲ ಅಂದರೆ ಇದಕ್ಕೆ ತುಂಬ ಜನ ಮೆಸೇಜ್ ಕನ್ಸರ್ನ್ ತೋರಿಸೋದಕ್ಕೆ ತುಂಬಾ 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 thank you. ನನಗೆ ಖುಷಿ ಆಗುತ್ತೆ, ನಂದು ವ್ಯೂಸು ಕಡಿಮೆ ಹೋದ್ರೂ ನನ್ನ ಪ್ರೀತಿಸೋರು ಒಂದು ನಾಲ್ಕು ಜನ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು. ಸೊ ಬನ್ನಿ ವ್ಲಾಗ್ ಹೇಗೆ ಹೇಗೆ ಹೋಗುತ್ತೆ ಅಂತ ನೋಡೋಣ.
ಪಪ್ಪ, ನಾನು ನಿನ್ನಿಂದ ಹಿಂದೆನೆ ಬರ್ತಾ ಇದ್ದೀನಿ.
ಬಟ್ಟೆ ಯಾರು ನಮ್ಮಪ್ಪ? ಹಾಯ್ ಬಿಡು, ಕೊಡ್ತೀನಿ ನಡಿ, ಭಾರ ಆಗುತ್ತೆ ಪಾಪ.
ಹ್ಞೂ, ಖರ್ಚು ಮಪ್ಪು.
ಹ್ಞೂ, ನಮ್ಮ ಅಪ್ಪನ ಬೇರೆ ಕರೆಸ್ತೀನಿ.
ಮತ್ತೆ ಬರ್ಬಿಟ್ಟಿದೆ.
ಏ, ನಿಂಗೆ
ಬಿಸಿಲು
ತಗೊಳ ಕೊಡು.
ರೋಡಿಗೆ ಬರ್ತಂಕ ಒಳಗೆ ಓಡೋಗ್ತೀನಿ.
ಬರವಾ ನೀನು, ಒಳಗೆ ಬರವಾ.
ನಾನು
ನಾನೇ ರೋಡಿಗೆ ಹೋಗೋಣ? ಏಯ್
ಹ್ಮ್
ರಾಸ್ಕಲ್.
ಯಮ್ಮ, ನೋಡಿ ಕಲಾ ಕೊಡೆ, ನೋಡಿ ಕಲಾ ಕೊಡೆ.
ಹಾ ಎಲ್ಲ ಹಾಕಿದ್ರೆ ಬಾ, ಒಳಗೆ ಹೋಗೋಣ ನಾವು. ಇಲ್ಲ.
ಏ ಅಮ್ಮ,
ಹ್ಞೂ
ಒಳಗಿರೋ ಹೋಗು ಕಲ ಪಪ್ಪ ಮತ್ತೆ ಬಾಬಾ ಬಾಯ್ ಬಾಬಾ ಬಾಯ್ ಬಾಯ್ ಬಾಯ್.
ಅಯ್ಯೋ ಅಯ್ಯೋ, ಬಾ ಬಾ, ಒಳಗೆ ಹೋಗೋಣ.
I want to bye.
ಏ ಬಾ ಹೇಳ್ದಲ್ಲ,
Papa, bye.
ಹೋಗಿ ಮುತ್ಕೊಟ್ ಬರೋಕ್ ಬೇಕು ಮತ್ತೆ.
ಬಾಯ್. ಇನ್ನೇನು ಮತ್ತು?
ಯಾರಿಗೂ ಬರ್ತಿದ್ರು.
ಕೈ ಹಿಡ್ಕಂತೀನಿ ಬಾ.
ಅಮ್ಮ ಹೆಜ್ಜೆ ಬಂದ್ಬಿಟ್ಟಲ್ಲ.
ಇವು ಅಂತ ಅಂತವು ಇವನೇ ಹಾಕ್ಸ್ತೀನಿ, ಎಮ್ ಜಿ ಪಿ ಹಾಕ್ಸ್ತೀನಿ, ಬ್ರೇಕ್ ಪ್ಯಾಡು. ನೆಕ್ಸ್ಟ್ ನಿನ್ ಮೈನ್
ನೋಡ್ತಾನೆ ಇದೀನಪ್ಪ.
right or left? C N G full ಮಾಡ್ತಾರ.
ಏನ್ ಅಪ್ಪ ಮಗ ನನ್ನ ಬಿಟ್ಬಿಟ್ಟು ಮುಂದೆ ಕೂತ್ಬಿಟ್ಟಿದ್ದೀರಾ ಈ ಸಲ?
ಅಲ್ಲ, ತುಮಕೂರ್ ಮೇಲೆ ಐತಿಯಾ, ಕುಣಗಲ್ ಮೇಲೆ ಐತಿಯಾ? ಹೆಂಗಾರ ಆತು, ನೀನ್ ಹೆಂಗ್ ಹೇಳ್ತೀನಿ ಇಲ್ಲವನ?
ಬರ್ಬೇಕಿತ್ತು ತಾನೆ. ಆಮೇಲೆ
ನೆಕ್ಸ್ಟ್ ನೆಕ್ಸ್ಟ್ ಇಲ್ಲೆಲ್ಲ ಹೋಗ್ತೀರಿ?
ಊರಿಗೆ ಹೋಗಂಗಿಲ್ವಾ?
ಒಂದ್ ಕೈ ಓಟ ಬರಮ್ಮ.
ಅಲ್ಲ ಕಣಪ್ಪ, ಚೈನಿಂದು ಇದನ್ನ ಹಾಕಿಸ್ಕೊಂಡು ಹೋಗೋದಿತ್ತು.
ಏನು
ಇನ್ನು ಇವಾಗ ಹೊರಟ್ವಿ. ಅಂದರೆ ಶು ಯುಗಾದಿ ಹಬ್ಬದ ಹಿಂದಿನ ದಿನ ಹೊರಟಿದ್ವಿ ಶನಿವಾರ. ಶನಿವಾರ ಡ್ಯೂಟಿ ಮುಗಿಸ್ಕೊಂಬಂದು ನೆನ್ನೆ ಇಡ್ಲಿ ಹಿಟ್ಟಿತ್ತು, ಅದಕ್ಕೆ ದೋಸೆ ಮಾಡ್ಕೊಂಡು ತಿಂದು ಹೊರಟಿದ್ವಿ. ಇವಾಗ ಅಣ್ಣ ಬಂದಿದ್ದಾರೆ, ಪುನಿ ಫ್ರೆಂಡ್ ಒಬ್ಬರು. ಸೊ ಹಂಗಾಗಿ ಅವ್ರು ಡ್ರೈವ್ ಮಾಡ್ತಿದ್ದಾರೆ ಈ ಸಲ. ಪುನಿ ಆರಾಮ್ಸೆ ಹೋಗೋದು ಬರೋದು ಮಾಡಿಬಿಟ್ರು ಈ ಸಲ. ಯಾವಾಗಲೂ ಅವರೇ ಡ್ರೈವ್ ಮಾಡಿಕೊಂಡು ನೈಟ್ ಡ್ಯೂಟಿ ಮಾಡಿಕೊಂಡು ಹೋಗ್ತಾಯಿದ್ರು. ಇವಾಗ ಫಿಶ್ಶು ಅಲ್ಲೊಂದೇ ಇರುತ್ತೆ ನಾಲ್ಕೈದು ದಿನ, ಆಮೇಲೆ ಅದಕ್ಕೆ ಫುಡ್ ಹಾಕೋರಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಒಂದು ಬೌಲಿಗೆ ಹಾಕ್ಕೊಂಡು ತೊಗೊಂಡು ಹೋಗ್ತಾಯಿದ್ದೀವಿ. ಇನ್ನು ಅಲ್ಲೇ ಇರ್ತಾನಲ್ವ ಪುನರ್ವು, ಬಿಟ್ಟು ಬರಬೇಕು ಅಂತ ಪ್ಲ್ಯಾನಲ್ಲಿ ಇದ್ದೀವಲ್ಲ. ಅಂದರೆ ಅದೇ ನಾನು ಹೇಳಿದ್ನಲ್ಲ, ಇರಲಿ ಅವಾಗಿಂದನೂ ಒಂದು ಹದಿನೈದು ಇಪ್ಪತ್ತು ದಿನದಿಂದನೂ ನಾನು ಊರಿಗೆ ಹೋಗ್ತೀನಿ ನಾನು ಊರಿಗೆ ಹೋಗ್ತೀನಿ ಅಂತಲೇ ಹೇಳ್ತಾ ಇದ್ದ ಪುನರ್ವು. ಸೊ ಹಾಗಾಗಿ ಅಕಸ್ಮಾತ್ ಏನಾದ್ರು ಉಳ್ಕೊಂಡ್ರೆ ಅಂತ ಹೇಳ್ಬಿಟ್ಟು ಮುಂಚೆನೇ ತಗೊಂಡೋದ್ವಿ, ಅವನಿಗೂ ಇದಾಗಿರುತ್ತೆ ಅಂತ ಹೇಳ್ಬಿಟ್ಟು ಖುಷಿ ಪಡ್ತಾನೆ ಮಗ ಅಂತೇಳಿ. ಅವನಂತೂ ಮುಂದಕ್ಕೆ ಹೋಗಿ ಇವತ್ತು ಫುಲ್ ಎಂಜಾಯ್ ಮಾಡ್ತಿದ್ದಾನೆ. ಊರಿಗೆ ಹೋಗೋ ಇದರಲ್ಲಿ ಹೋಗಿ ಮಲ್ಕೊಂಡೇ ಇಲ್ಲ. ಬೆಳಗ್ಗೆ ಆರು ಮುಕ್ಕಾಲು ಏಳು ಗಂಟೆಗೆ ಎಬ್ಬಿಸ್ದೆ ಸ್ನಾನ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು. ಅವಾಗ ಎದ್ದವನು ಊರಿಗೆ ಹೋಗೋವರೆಗೂ ಮಲಗಲೇ ಇಲ್ಲ ಅವನು. ಅಷ್ಟು ಎಂಜಾಯ್ ಮಾಡಿಕೊಂಡು ಹ್ಯಾಪಿಯಾಗಿ ಇದು ಮಾಡ್ತಾಯಿದ್ದ. ಇನ್ನೊಂದು ಗೊತ್ತಲ್ಲ, ಎಲ್ಲಿ ಸಿಗುತ್ತೋ ಅಲ್ಲಿ ಸಿ ಎನ್ ಜಿ ಹಾಕಿಸ್ಕೊಳ್ಳೇಬೇಕು. ಯಾಕೆಂದರೆ ಕೆಲವೊಂದು ಕಡೆ ಸಿ ಎನ್ ಜಿ ಸಿಗಲ್ಲ ಅಂತ ಅಂದ್ಬಿಟ್ಟು ಇಲ್ಲೇ ಸ್ಟಾರ್ಟಿಂಗಲ್ಲೇ ಹಾಕಿಸ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ಹಾಸನಲ್ಲಿ ಒಂದು ಸಲ ಹಾಕಿಸ್ತೀವಿ, ಅರಸೀಕೆರೆಯಲ್ಲಿ ಒಂದು ಸಲ, ಅಲ್ಲ ಸಾರಿ, ಅರಸೀಕೆರೆ ಮೇಲೆ ಬಂದರೆ ಅರಸೀಕೆರೆಯಲ್ಲಿ ಹಾಕಿಸ್ತೀವಿ, ಇಲ್ಲಾಂದರೆ ಹಾಸನ ಮೇಲೆ ಹೋದರೆ ಹಾಸನ ಮೇಲೆ ಒಂದು ಸಲ ಹಾಕಿಸ್ತೀವಿ.
ಬರೀ ಮನೆಗಳು.
ಮಾತಾಡ. ಹ್ಮ್ ಸರಿ, ಬರ್ತಿದ್ದ ಒಂದ್ ಮೂರ್ ಗಂಟೆ ಆಯ್ತು ಬಾ. ಮೂರ್ ಗಂಟೆ, ಎರಡೂವರೆ ಮೂರ್ ಗಂಟೆ.
ಚಿನಿ ಅಷ್ಟೊತ್ತಾಗುತ್ತಾ?
ಮತ್ತೆ ಮಿನಿಮಮ್ ಐದು ಅವರ್ ಬೇಕಾ?
ಹಾಕ್ತೀನಿ ಹಾಕ್ತೀನಿ ಮಗ್ನೆ, ಹಾಕ್ತೀನಿ ಮಗ್ನೆ. ನನ್ನ ಮಗ ಸಾಂಗ್ ಕೇಳೋವರೆಗೂ ಸಮಾಧಾನ ಇಲ್ಲ ಅವನಿಗೆ.
ಇನ್ನು ಅವ್ರ ತಾತ ಅಜ್ಜಿ ಎಲ್ಲ ಫೋನ್ ಮಾಡ್ತಾಯಿದ್ರು. ಇವನಂತೂ ಅಮ್ಮ ನಾನು ಬರ್ತಾಯಿದ್ದೀನಿ ಕಾಯ್ತಾನೆ ಇರು, ಆಚೆಲೇ ಕೂತಿರು ಅಂತ ಎಲ್ಲ ಹೇಳ್ತಾಯಿದ್ದ ಅವ್ರ ಅಜ್ಜಿಗೆ. ಆ ಸೌಂಡ್ ಡಿಸ್ಟರ್ಬೆನ್ಸ್ ಆಗ್ತಾ ಇರ್ಬೋದು ಫ್ರೆಂಡ್ಸ್, ವಾಯ್ಸ್ ಓವರ್ ಕೊಡ್ತಾ ಪಕ್ಕದಲ್ಲಿ ಡೆಮಾಲಿಷ್ ಆಗಿತ್ತಲ್ಲ, ಅದು ಅದು ಕನ್ಸ್ಟ್ರಕ್ಷನ್ ಆಗ್ತಾಯಿದೆ. ಸೊ ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ದಯವಿಟ್ಟು ಸಾರಿ. ಇನ್ಮೇಲಿನ ರೆಗ್ಯುಲರ್ ಆಗಿ ನೈಟ್ ಹೊತ್ತು ನೀಟಾಗಿ ವಾಯ್ಸ್ ಓವರ್ ಕೊಟ್ಟು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತಾಯಿದ್ದೀನಿ, ತುಂಬ ದಿನ ಆಗೋಯ್ತಲ್ಲ ಅಂತ ಹೇಳ್ಬಿಟ್ಟು. ಅಜ್ಜ ಅಜ್ಜಿಗೆ ಫೋನ್ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಇವಾಗ ಹೋಗ್ತಾ ಇದ್ದಾನೆ. ಫೋನ್ ಒಡೆದೋಗಿ ಇರೋದ್ರಿಂದ ನಾನು ಯುಗಾದಿ ಹಬ್ಬದ ವ್ಲಾಗ್ ಮಾಡ್ಕೊಂಡಿಲ್ಲ. ಇನ್ನು ಯುಗಾದಿ ಹಬ್ಬದ ಹಿಂದಿನ ದಿನ ಯಾವ್ಯಾವ ವ್ಲಾಗ್ ಇತ್ತು ಅದನ್ನು ಡಿಸ್ಪ್ಲೇ ಹಾಕ್ಸಿದ ಮೇಲೆ ಇದನ್ನು ಇದು ಮಾಡ್ತಾ ಇರೋದು. ನಾನು ಕೂಡ ಸಿಂಪಲಾಗಿ ರೆಡಿ ಆಗಿಬಿಟ್ಟು ಹೊರಟೆ. ಇನ್ನೇನು ಕಾರಲ್ಲಿ ಹೋಗೋದು ಅಲ್ಲಿ ಇಳಿಯೋದು ಅಂತ ಹೇಳ್ಬಿಟ್ಟು ಪುನರುದೊಂದು ರೀಲ್ಸ್ ಮಾಡಿದ್ದೀನಿ, ಹೆಂಗಿದೆ ಅಂತ ನೋಡ್ಬಿಡಿ.
ನಾನು ಹೊರಗೆ ಹೋ.
ಊರ ಸುತ್ತಿ ನೋಡು.
ಲಕ್ಷ ಕೊಡೋಣ, ಕೊಡ್ತಾನೆ.
ಹಾಯ್, ಊರಿಗೆ ಹೋಗ್ತಾ ಇದೀವಿ.
ಎಂತ ಅಮ್ಮ,
ಅಲ್ಲೇ ಮಾ ಯಾವ್ದೋ ಬಂದು ಅಲ್ಲೇ
ಹ್ಮ್
ನಾನು ಈಗೇನಲ್ಲಿ ದೊಡ್ಡ ತರ ಕಾಣ್ತೀನಲ್ಲ
ಚಂದಳ್ಳಿ ನಿಂತದ. ಎಲ್ಲಿತ್ತದ
ಹ್ಞೂ, ದೊಡ್ಡವನ್ ಥರ ಕಾಣ್ತೀಯ ವಿಡಿಯೋದಲ್ಲಿ.
ಅಲ್ಲ?
ತಗೊಂಬ.
ಹೌದು.
ಆ, ಈಗ ಸೀಟ್ ಕವರ್ ಬಿಡ್ತೀವಿ, ಅದು ಅಲ್ಲೇ ಇರುತ್ತೆ ಸೀಟ್ ಕವರ್ ಅಂಗಡಿ.
ಹ್ಮ್,
ಕಾಲ್
ಅಲ್ಲೇ ಹಾಕ್ಬಾರ್ದು.
ಕಾಲಾಗ ತೋರಿಸ್ತಾ ಇದೀಯಾ?
ಇದ್ದಂಗೆ ಮತ್ತೆ ಇನ್ನೇ ಆಗ್ತತೆ. ಕೆಚ್ಚ ಹಾಕ್ಸ್ಬೇಕು ನಾನು.
ಸುಡ್ತಾ ಇದೀಯಾ? ಅವ್ವ, ನನ್ ಮೀನು ಇದೆ, ಕುತ್ಕೊಳ್ಳೋ ಕರೆಕ್ಟಾಗಿ. ನನ್ ಮೀನು, ನನ್ ಮೀನಿಗೆ ನಾಳು ಮಾಡಿಯಾ?
ಮೀನು, ನೀನ್ ಮೀನಾ?
ನಿನ್ ಮೀನು.
ಹೌದಾ?
ಹ್ಞೂ ಹೌದು.
ಇಲ್ಲದ.
ಇನ್ನು ಅಣ್ಣ ಬಂದಿದ್ದ ಅಂತ ಹೇಳಿದ್ನಲ್ಲ, ಅವನು ಡೈರಿ ಮಿಲ್ಕ್ ಕೊಡಿಸಿದ್ದ ಪುನರ್ವಗೆ. ಡೈರಿ ಮಿಲ್ಕ್ಸು, ಕಬ್ಬಿನಾಲು ಎಲ್ಲ ಕೊಡಿಸಿದ್ದ. ಅದನ್ನೆಲ್ಲ ಕುಡಿದು ಚಾಕ್ಲೇಟ್ ಇಟ್ಕೊಂಡು ತಿಂತಾ ಇದ್ದಾನೆ. ಇವಾಗ ನಾವು ಅರಸೀಕೆರೆ ಬಂದ್ವಿ. ಈಗ ತಿಪ್ಟೂರ್ ಮೇಲೆ ಬಂದ್ವಿ, ಯಾಕೆಂದರೆ ಬಾಣಾವರದಲ್ಲಿ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ಸೊ ಹಾಗಾಗಿ ಯುಗಾದಿ ಹಬ್ಬಕ್ಕೆ ಹಿರಿಯರಿಗೆ ಎಡೆ ಇಡ್ತೀವಿ, ಅಂದರೆ ಸತ್ತೋದವ್ರಿಗೆ, ಹಿರಿಯವ್ರು ಸತ್ತೋಗಿರ್ತಾರಲ್ಲ ಅವ್ರಿಗೆ ಎಡೆ ಇಡ್ತೀವಿ. ಸೊ ಹಾಗಾಗಿ ಅಮ್ಮಗಂತ ಅಂದರೆ ಅತ್ತೆಗೊಂದು ಸೀರೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು, ಇದು ನಂಗೆ ಸಖತ್ ಇಷ್ಟ ಆಯಿತು ತೊಗೊಳಕ್ಕೆ. ನಾನು ಆಲ್ರೆಡಿ ನಾನು ಬಟ್ಟೆ ತೊಗೊಂಡಿದ್ದೆ, ಹಂಗಾಗಿ ತೊಗೊಳ್ಲಿಲ್ಲ. ಸಖತ್ ಮೈಸೂರು ಸಾಫ್ಟ್ ಸಿಲ್ಕ್ಸ್ ಥರ ಇತ್ತು ನಾನು ತೊಗೊಂಡಿದ್ದು. ಅದ್ರ ಹಿಂದೆಗಡೆ ಕೆಳಗಡೆ ಬಾರ್ಡ್ರ್ ಇದೆಯಲ್ಲ, ಆ ಸೀರೆ ತೊಗೊಂಡಿದ್ದು ನಾನು. ಆದರೆ ನಂಗೆ ಅದು ಸ್ಕೈ ಬ್ಲೂ ಕಲರಿಂದು ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿ ಸಖತ್ ಇಷ್ಟ ಆಯಿತು ನನಗೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ. ಒಂಬೈನೂರು ರೂಪಾಯಿ ಅಷ್ಟೇ ಅದರ ಪ್ರೈಸು. ಆದರೆ ನಾನು ತೊಗೊಳ್ಳಿಲ್ಲ. ಆದರೆ ಸಖತ್ ಇಷ್ಟ ಆಯ್ತಲ್ಲ ಅಂತ ಒಂದು ವಿಡಿಯೋ ಕ್ಲಿಪ್ ಮಾಡಿಕೊಂಡೆ. ನೋಡಿ, ಸೀರೆ ಅಂಗಡಿ ಅಂತೂ ನಾನು ಯಾವಾಗಲೂ ಇಲ್ಲಿಗೆ ಬರೋದು. ತುಂಬ ಚೆನ್ನಾಗಿದೆ ಈ ಅಂಗಡಿ, ಯಾ ಎಲ್ಲ ಕಲೆಕ್ಷನ್ಸು ಸಿಗುತ್ತೆ. ಆದರೆ ಬ್ರೇ ಬಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ. ಬಾಣಾವರದಲ್ಲಿ ಬಂದರೆ ಇಲ್ಲಿ ತೊಗೊಳ್ಳಿ. ಸಾಗರ್ ಅಂತ ಹೇಳ್ಬಿಟ್ಟು ಅದು ಅಂಗಡಿ ಹೆಸರು. ನಾನು ಸುಮ್ಮನೆ ಹೇಳ್ದೆ ಅಷ್ಟೇ, ನಾನು ಅದೇ ಅಂಗಡಿಗೆ ಹೋಗೋದಲ್ಲ, ಸುಮ್ಮನೆ ಅದಕ್ಕೆ ಜಸ್ಟ್ ಆಗಂತ ಹೇಳ್ದೆ ಅಷ್ಟೇ. ಇನ್ನು ಬಂದು ಸಂಜೆ ಮೇಲೆ ಪುನಿಗೆ ಫುಲ್ಲು ಹೀಟ್ ಆಗಿಬಿಟ್ಟಿತ್ತು. ಬರೋ ಅಷ್ಟರೊಳಗೆ ಯಾಕೆ ಅಂತ ಗೊತ್ತಿಲ್ಲ, ಇವತ್ತು ಫುಲ್ಲು ಹೀಟು, ತಲೆನೋವು, ಸಿಕ್ಕಾಪಟ್ಟೆ ಮೂಗಲ್ಲೆಲ್ಲ ಸೋರ್ತಾಯಿತ್ತು, ಹೆಂಗೆಂಗೋ ಹಾಡ್ತಾಯಿದ್ರು ಅವರು. ಹಾಗಾಗಿ ಹರಳೆಣ್ಣೆ ಎಲ್ಲ ತಲೆಗೆ ತಿಕ್ಕಿ, ಆ ಅಂಗಾಲಿಗೆ ನಿಂಬೆ ಹಣ್ಣೆಲ್ಲ ಉಜ್ಜಿ ಸ್ವಲ್ಪ ಹೊತ್ತು ಫ್ಯಾನ್ ಹಾಕಿ, ಫ್ಯಾನ್ಗಳಿಗೆ ಅರ್ಧ ಹೀಟ್ ಆಗಿರೋದು ಅವನಿಗೆ ಅವರಿಗೆ. ಆದರೆ ಏನು ಮಾಡ್ತೀರಾ, ಅಷ್ಟು ಸ್ವಲ್ಪನಾರು ಈಗ ತಕ್ಕ ಮಟ್ಟಿಗೆ ಕೂಲ್ ಆಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಫ್ಯಾನ್ ಹಾಕಿ ಹರಳೆಣ್ಣೆ ಎಲ್ಲ ಚೆನ್ನಾಗಿ ಮಸಾಜ್ ಮಾಡ್ತಾಯಿದ್ದೀನಿ. ಫ್ರಂಟ್ ಕ್ಯಾಮ್ರಾದಲ್ಲೇ ಇಟ್ಟು ಸೋಫಾ ಮೇಲೆ ಇಟ್ಟು ವೀಡಿಯೋ ಮಾಡ್ಕೋತಾ ಇದ್ದೀನಿ, ಯಾಕೆಂದರೆ ಟ್ರೈಪೋಡೆಲ್ಲ ಬೆಂಗಳೂರಲ್ಲೇ ಬಿಟ್ಟು ಬಂದಿದ್ದೆ. ಸೊ ಹಾಗಾಗಿ ಮತ್ತು ಇನ್ನು ನಮ್ಮ ಅತ್ತೆಯವರ ಅಮ್ಮ ಸ್ವಲ್ಪ ಸೀರಿಯಸ್ ಆಗಿದ್ದರು ಅಂತ ಹೇಳ್ಬಿಟ್ಟು ನೋಡ್ಕೊ ಬರ್ತೀವಿ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದಾರೆ. ಹಾಗಾಗಿ ಮತ್ತೆ ಅಲ್ಲಿ ಹೋಗಿ ಅಲ್ಲಿಂದ ಬರೋ ಅಷ್ಟರೊಳಗೆ ತುಂಬ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗಲೇ ನಾನು ಇದನ್ನು ಹಚ್ತಾ ಇದ್ದೀನಿ ಹರಳೆಣ್ಣೆನ. ನಾಳೆ ಹಬ್ಬ, ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಆಗೋದ್ಮೇಲೆ ನಾನು ವಿಶ್ ಮಾಡ್ತಾಯಿದ್ದೀನಿ. ಯುಗಾದಿ ಹಬ್ಬ ನಮ್ಮ ಬಾಳಲ್ಲಿ ಯಾವಾಗಲೂ ಹಸ್ರಾಗಿ ನಮ್ಮ ಖುಷಿನ ತರಲಿ. ಆಮೇಲೆ ಇನ್ನು ನಾನು ಪುನರ್ವು ಆಚೆಲಿದ್ವಿ, ಪುನರ್ವು ಹೋಗಲಿಲ್ಲ, ಆರಾಮಾಗಿ ಮಣ್ಣು ಗಿಣ್ಣು ಎಲ್ಲ ತೊಗೊಂಡು ಆಟ ಆಡ್ತಾ ಇದ್ದಾನೆ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇನ್ನು ಮುಂದೆ ವ್ಲಾಗ್ ತಪ್ಪದೆ ಬರುತ್ತೆ, ವ್ಲಾಗ್ ನೋಡಿ ಸಪೋರ್ಟ್ ಮಾಡಿ. Thank you.